ಇಂದು ಮಾಘ ಮಾಸದ ಹುಣ್ಣಿಮೆ. ಸೊ ಹೀಗಾಗಿ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರ ಕೂಡ ನಡೀತಾ ಇದೆ. ಅದರಲ್ಲೂ ನಿಮಿಷಾಂಬ ದೇಗುಲದಲ್ಲೂ ಕೂಡ ವಿಶೇಷ ಪೂಜೆ ನಡೀತಾ ಇರುವಂಥದ್ದು. ಮಾಘ ಮಾಸದ ಹುಣ್ಣಿಮೆಯ ಪುಣ್ಯ ಸ್ಥಾನಕ್ಕೆ ಲಕ್ಷಾಂತರ ಭಕ್ತರು ಕೂಡ ಆಗಮಿಸುವ ನಿರೀಕ್ಷೆ ಇದೆ. ಇನ್ನು ನಿಮಿಷಾಂಬ ದೇಗುಲಕ್ಕೆ ಆಗಮಿಸುವ ಭಕ್ತರಿಗೆ ಅಗತ್ಯ ಮೂಲ ಸೌಕರ್ಯ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. ಕಾವೇರಿ ನದಿಯಲ್ಲಿ ಇಂದು ಲಕ್ಷಾಂತರ ಭಕ್ತರಿಂದ ಮಾಘ ಮಾಸದ ಪುಣ್ಯ ಸ್ನಾನ ಕೂಡ ಜರುಗಲಿದೆ. ಇನ್ನು ಈಗಾಗಲೇ ಮಧ್ಯರಾತ್ರಿಯಿಂದಲೇ ಮಂಡ್ಯದ ನಿಮಿಷಾಂಬ ದೇಗುಲಕ್ಕೆ ಭಕ್ತರು ಆಗಮನಿಸುತ್ತಿದ್ದಾರೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ಗಂಜಾಬ್ನಲ್ಲಿರುವ ನಿಮಿಷಾಂಬ ದೇವಾಲಯ ರಾತ್ರಿಯಿಂದಲೇ ವಿಶೇಷ ಪೂಜೆ ಪುನಸ್ಕಾರಗಳು ಕೂಡ ನಡೀತಾ ಇರುವಂಥದ್ದು. ಇನ್ನು ನದಿಯಲ್ಲಿ ಭಕ್ತರ ಮಾಘ ಪುಣ್ಯ ಸ್ನಾನಕ್ಕೆ ಸಕಲ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಆಗಮಿಸುವ ಭಕ್ತರಿಗೆ ಪಾರ್ಕಿಂಗ್, ಶೌಚಾಲಯ, ಸ್ನಾನಗೃಹ ಹಾಗೆ ಪ್ರಸಾದದ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಇನ್ನು ಮಾಘ ಹುಣ್ಣಿಮೆಯ ದಿನ ಪುಣ್ಯ ನದಿಯಲ್ಲಿ ಸ್ನಾನ ಮಾಡಿ ಹೆಣ್ಣು ದೇವಿಯ ದರ್ಶನ ಪಡೆದ್ರೆ ಪುಣ್ಯ ಪ್ರಾಪ್ತಿಯ ಪ್ರತೀತಿ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಹೀಗಾಗಿ ಇವತ್ತು ಲಕ್ಷಾಂತರ ಮಂದಿ ಆ ಪುಣ್ಯ ಸ್ನಾನಕ್ಕೆ ಆಗಮಿಸುವ ನಿರೀಕ್ಷೆ ಕೂಡ ಇರುವಂಥದ್ದು. ಸೊ ಹೀಗಾಗಿ ಆಗಮಿಸುವ ಭಕ್ತರಿಗೆ ಸಕಲ ರೀತಿಯ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿಕೊಡ್ಲಾಗಿದೆ.
ಕಾವೇರಿ ಲೋಕಪಾವನ್ಯಾಃ ಸಂಗಮ ಕ್ಷೇತ್ರ ಸ್ಥಿತೆ ಶ್ರೀಚಕ್ರರಾಜ ಸಹಿತೆ ನಿಮಿಷಾಂಬ ನಮೋಸ್ತುತೆ. ಶ್ರೀಚಕ್ರರಾಜರಾಜೇಶ್ವರಿ ನಿಮಿಷಾಂಬ ದೇವಿ ಸನ್ನಿಧಿಯಲ್ಲಿ ಮಾಘಮಾಸದ ಶುಕ್ಲ ಪಕ್ಷ ಪೌರ್ಣಿಮೆ ಅಂಗವಾಗಿ ಈ ದಿನ ರಾತ್ರಿ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಈ ದಿನ ರಾತ್ರಿ ಒಂದು ಗಂಟೆಗೆ ದೇವಸ್ಥಾನದ ಬಾಗಿಲನ್ನು ತೆರಿತೇವೆ. ಬಾಗಿಲನ್ನು ತೆರೆದು ಎಲ್ಲ ಪಂಚಮೂರ್ತಿಗಳಿಗೂ ಕೂಡ ವಿಶೇಷವಾದಂಥ ಅಭಿಷೇಕ ಇರುತ್ತೆ. ನೂರ ಎಂಟು ಲೀಟ್ರ್ ಹಾಲು, ಹೀಗೆ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಪಂಚದ್ರವ್ಯಗಳು ಕೂಡ ವಿಶೇಷವಾದಂಥ ಅಭಿಷೇಕ ಇರುತ್ತೆ. ಒಂದು ಗಂಟೆಗೆ ಅಭಿಷೇಕ ಶುರುವಾಗಿ ಸಾಮಾನ್ಯ ಎರಡೂವರೆ ಹೊತ್ತಿಗೆ ಭಕ್ತರಿಗೆಲ್ಲ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೇವೆ. ಆನಂತರ ವಿಶೇಷ ಆನಂತರ ಬಂದಂಥ ಎಲ್ಲ ಭಕ್ತಾದಿಗಳು ಕೂಡ ಪ್ರಸಾದ ವ್ಯವಸ್ಥೆ ಇರುತ್ತೆ. ರಾತ್ರಿ ಎರಡೂವರೆಯಿಂದಲೇ ಎಲ್ಲ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಪೂಜೆಗಳು ಗಣಹೋಮ, ಸತ್ಯನಾರಾಯಣ ಪೂಜೆ, ನವಗ್ರಹ ಹೋಮ, ನಕ್ಷತ್ರ ಹೋಮ, ಹಾಗೆಯೇ ದುರ್ಗಾ ಹೋಮಾದಿಗಳು ಹೋಮಾದಿಗಳಿರ್ತದೆ.
ಏನೆಲ್ಲ ಪೂಜೆಗಳಿರುತ್ತೆ ಗುರುಗಳಲ್ಲಿ?
ವಿಶೇಷ ಪೂಜೆ ನಮ್ಮ ದೇವಸ್ಥಾನದಲ್ಲಿ ಬೆಳಿಗ್ಗೆ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕು ಗಂಜಾಂ ಶ್ರೀ ನಿಮಿಷಾಂಬ ದೇವಸ್ಥಾನದಲ್ಲಿ ಯಥಾವಿಧಿಯಂತೆ ಪ್ರತಿ ವರ್ಷ ಹೇಗೆ ನಡೀತಾ ಇತ್ತು, ಶ್ರೀ ಮಾಘಶುದ್ಧ ಪೌರ್ಣಮಿಯಂದು ಸ್ವಯಂ ಗಂಗೆ ಕಾವೇರಿಯಲ್ಲಿ ಐಕ್ಯ ಆಗೋದ್ರಿಂದ ಈ ಸ್ಥಳದಲ್ಲಿ ಸ್ನಾನ ಮಾಡಲಿಕ್ಕೆ ರಾಜ್ಯದ ನಾನಾ ಭಾಗಗಳಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.